ಮಾಡಿದ್ದೀವಿ ಅಂತೇಳಿ ನಮಗೆ ಹೇಳ್ತಾರೆ. ನೋಡಿ, ಇದು ನಮ್ಮ ಹೆಸರಲ್ಲಿ ಇವರೇ ಹದ್ಬಸ್ಗೆ ಹಣ ಕಟ್ತಾರೆ. ನಮ್ಮ ಜಮೀನಿಗೆ ಅರಣ್ಯ ಇಲಾಖೆಯವರೇ ದುಡ್ಡು ಕಟ್ತಾರೆ ಸರ್. ನೋಡಿ ಸರ್, DC ಸಾಹೇಬ್ರೆ, ನಮಗೆ ಗೊತ್ತೇ ಇಲ್ಲ ಇದು ಹದ್ಬಸ್ತು ಕಟ್ಟಿರುವಂಥದ್ದು. ನಮಗೆ ನಮ್ಮ ಹೆಸರಲ್ಲಿ ಅವರೇ ಹದ್ಬಸ್ಗೆ ಹಣ ಕಟ್ತಾರೆ. ನಮಗೆ ಅವರು ಆಯಿತು, ಅವ್ರು ಹಣ ಕಟ್ಟಿದ್ರು, ಬಂದು ಸರ್ವೆ ಮಾಡಿ. ಸರ್ವೆ ಮಾಡಿದಾಗ ನನ್ನ ಜಮೀನು, ನಾನೊಬ್ಬ MLC ಇದ್ದೀನಿ, ನನ್ನದು ನ್ಯಾಯನ ನಾನೇ ರಕ್ಷಣೆ ಮಾಡ್ಕೊಳಕ್ ಆಗದೆ ಇದ್ರೆ ಜನಕ್ಕೆ ನಾನು ಏನು ನ್ಯಾಯ ರಕ್ಷಣೆ ಮಾಡೋದು? ನನಗೆ ನನ್ನ ಜಮೀನು ಸಂಬಂಧಪಟ್ಟಂಗೆ ನೀವು ಕ್ರಮಬದ್ಧಾಗಿ ಮಾಡಿದ್ದೀರಾ, ನನಗೆ ನೋಟಿಸ್ ಜಾರಿ ಮಾಡಿದ್ದೀರಾ, ನನ್ನ ಜಮೀನಿಗೆ ನಾಲ್ಕು ಕಡೆ ಯಾವ್ಯಾವ ಬೌಂಡ್ರಿ ಬಂದಿದೆ ಅಂತ ಹಾಕಿದ್ದೀರಾ. ಫಾರ್ your kind information, ಇದಕ್ಕಾದರೂ ನೀವೇ ಹಣ ಕಟ್ಟಿ ಹದ್ಬಸ್ತು ಕಟ್ಟಿದ್ದೀರಾ. ನನ್ನ ಜಮೀನು ನೀವು ಹದ್ಬಸ್ಗೆ ಕಟ್ಟಿಲ್ಲ. ಇವತ್ತು ಇಲ್ಲೇ ಬೇಕಾದ್ರೆ ಸರ್ವೆ ನಂಬರ್ ಕೊಡ್ತೀನಿ, ಆನ್ಲೈನ್ ಬೇಕಾದ್ರೆ ನೀವು ಚೆಕ್ ಮಾಡಿ. ನನ್ನ ಜಮೀನಿಗೆ ಹದ್ಬಸ್ತು ಕಟ್ಟಿಲ್ಲ, ನನಗೆ ನೋಟಿಸ್ ಜಾರಿ ಮಾಡಿಲ್ಲ. ನಾನು ಊರಲ್ಲಿ ಇಲ್ಲದೆ ಇರುವಾಗ ಅದು ಪ್ರೊಟೆಕ್ಟೆಡ್ ಏರಿಯಾ ಅಂತ ಬೋರ್ಡ್ ಹಾಕಿರ್ತದೆ, ನಿಮಗೂ ಗೊತ್ತಿದೆ. ಯಾರನ್ನ ಕರ್ಕೊಂಡು ಫಾರಂ ಒಳಗಡೆ ನುಗ್ಗಿಸಿ ಟ್ರಂಚ್ ಹೊಡಿತೀರ, ಅವು ಇದರಲ್ಲಿ ಕ್ವಾರ್ಟರ್ಸ್ ಇತ್ತು ಅಂತಂದು ಆ ಆಚೆ ಕಡೆ ತಳ್ಳಿ ಆಚೆ ಕಡೆ ಬಿಡ್ತೀರ. ನಾನು ಮತ್ತೆ ಅಲ್ಲಿಂದ ನಾನು ಇವರಿಗೆ DFOಗೆ RFOಗೆ US ಇಂದಾನೆ ಫೋನ್ ಟ್ರೈ ಮಾಡ್ತೀನಿ. ನನ್ನ ಫೋನ್ ಅವರು ರಿಸೀವ್ ಮಾಡಲ್ಲ. ಇರಲಿ, ಅದು US number ಬಂತು, ರಿಸೀವ್ ಮಾಡಲಿಲ್ಲ ಅಂತ ಹೇಳ್ಬೋದು. ಏನು ಉದ್ದೇಶ ನಿಮ್ಮದು? ನೀವು ಹೇಳ್ತೀರಿ 1929ರಿಂದ 31ನೇ ಇಸ್ವಿ ಮತ್ತೆ ಇದು ಆಗಿನ ಮಹಾರಾಜರು ಈ ಅರಣ್ಯ ಇಲಾಖೆಗೆ ನಿಮಗೆ ಈ ಆಸ್ತಿಗಳನ್ನೆಲ್ಲ ಮಾಡಿದ್ದಾರೆ ಅಂತ ನೀವು ಹೇಳ್ತೀರಿ.
ಸರ್, ಅವ್ರು ಉತ್ತರ ಕೊಡ್ಲಿ ಸರ್. ತಾವು
ಸರ್, ಇದು ಎಲ್ಲ ಪೂರ್ತಿ ಹೇಳ್ಬಿಡ್ತೀನಿ ಸರ್,
ಅಣ್ಣ ಉತ್ತರ ಕೊಡ್ಲಿ, ಅಣ್ಣ ಉತ್ತರ ಕೊಡ್ಲಿ ಅವರು.
ಸ್ವಲ್ಪ ಅವ್ರು ಹೇಳಿದ್ಮೇಲೆ ಮತ್ತೆ ನೀವು
ಅವ್ರ ಹತ್ರ ಎಲ್ಲ ಮಾಹಿತಿ ಇದೆ.
ಅಣ್ಣ ಇಲ್ಲ ಗೋವಿಂದಣ್ಣ, ಅವ್ರ ಉತ್ತರ ಕೊಡ್ಲಿ, ಆಮೇಲೆ ಕ್ಲಾರಿಫಿಕೇಶನ್ ಕೇಳೋಣ, ಉತ್ತರ ಕೊಡ್ಲಿ ಅವರು.
ಉತ್ತರ.
ಆಯ್ತು.
ನಾವು ನಮ್ಮ ಜವಾಬ್ದಾರಿ ಮತ್ತು ನಮ್ಮ ಕರ್ತವ್ಯನ ನಾವು ಮಾಡ್ತಾ ಇದ್ದೀವಿ ಸರ್. 1932ರಲ್ಲಿ ಅದು ನೋಟಿಫಿಕೇಶನ್ ಆಗಿದೆ. ಅದು ಮೈನರ್ ಫಾರೆಸ್ಟ್ ಅಂತಾನೂ ಅದನ್ನ ನೋಟಿಫಿಕೇಶನ್ ಮಾಡಿದ್ದಾರೆ ಸರ್. ಮತ್ತೆ ಅದರೊಳಗಡೆ ಹರಕುಂಟೆ ರಿಸರ್ವ್ ಫಾರೆಸ್ಟ್ ಕೂಡ ನೋಟಿಫಿಕೇಶನ್ ಆಗಿದೆ. ಎರಡು ಸತಿ ನೋಟಿಫಿಕೇಶನ್ ಆಗಿದೆ. ಸೊ ಅದು ಯಾವುದು ಬೇರೆ ಯಾವುದೇ ಪರ್ಪಸ್ಗೆ ಅದು ಡಿನೋಟಿಫೈ ಆಗಿಲ್ಲ ಸರ್. ಸೊ ಅದು ಹಾಗೆ ಫಾರೆಸ್ಟ್ ಅಂತ ನೋಟಿಫಿಕೇಶನ್ ಇರೋದ್ರಿಂದ, ಮತ್ತೆ ಆ ನೋಟಿಫಿಕೇಶನ್ ಮಾಡಬೇಕಾದ್ರೆ ಎಲ್ಲ ರೈಟ್ಸ್ನು ನಾವು ಸೆಟಲ್ಮೆಂಟ್ ಮಾಡಿ ನೋಟಿಫಿಕೇಶನ್ ಮಾಡಿರ್ತಾರೆ ಸರ್. ಸೊ ಅದಕ್ಕೋಸ್ಕರ ಅದು it is now also it is a forest land only sir. Notification ಆದಮೇಲೆ ಸರ್, ಅದರಲ್ಲಿ ಯಾವುದೇ ಆದಂತಹ ಸಾಗುವಳಿ ಚೀಟಿ ಕೊಡೋದಾಗ್ಲಿ ಅಥವಾ ಅದನ್ನ ಬೇರೆ ಹೆಸರಲ್ಲಿ ಪಾಣಿ ಮಾಡೋದಾಗ್ಲಿ ನಮ್ಮ ಕಾನೂನಲ್ಲಿ ಅವಕಾಶ ಇಲ್ಲ ಸರ್.
ಹ್ಮ್ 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 ಮಾಡು. ಈಗ ಫಾರೆಸ್ಟ್ ಇಲಾಖೆಯಲ್ಲಿ ನಿಮ್ಮ ಕಾನೂನಲ್ಲಿ ಅವಕಾಶ ಇಲ್ಲ. ಒಂದೇ RTCಯಲ್ಲಿ ಅರಣ್ಯ ಗೋಮಾಳ ಎರಡೂ ಅಂತಿದೆ. ಗೋಮಾಳ ಯಾರ್ದು, ಅರಣ್ಯ ಯಾರ್ದು?
ಗೋಮಾಳ belongs to revenue. ಆ ರೆವಿನ್ಯೂ ಜಮೀನು ಮಂಜೂರು ಮಾಡೋ ಅಧಿಕಾರ ಇದೆಯಾ ಇಲ್ಲಮ್ಮ ಅವ್ರಿಗೆ?
ಸರ್, ನಾನು ನನ್ನ ಫಾರೆಸ್ಟ್ ಗೋಮಾಳ ಅನ್ನೋದಿಲ್ಲ. ಕೆಲವೊಂದ್ಸತಿ ಮ್ಯೂಟೇಶನ್ ಆಗ್ಲಿಲ್ಲ ಅಂತಂದ್ರೆ ಅರಣ್ಯ ಅಂತ ಇದ್ರೂ ಕೂಡ ಅದು ಗೋಮಾಳ ಅಂತ RTC ಅಲ್ಲಿ ಕಾಣಿಸ್ತಾ ಇರುತ್ತೆ ಸರ್. ಅದು ಮ್ಯೂಟೇಶನ್ ಸರ್, ಅರಣ್ಯದಲ್ಲಿ ಮ್ಯೂಟೇಶನ್ ಆಗ್ಲಿ, ಅರಣ್ಯ ಭೂಮಿ ಮ್ಯೂಟೇಶನ್ ಆಗ್ಲಿಲ್ಲ ಅಂತಂದ್ರೆ ಸರ್ ಅದು ಗೋಮಾಳ ಅಂತಾನೆ ಅದು ಶೋ ಆಗ್ತಾ ಇರುತ್ತೆ ಸರ್.
ಅರಣ್ಯ ಅರಣ್ಯ ಅಂತ ಅಲ್ಲಮ್ಮ, ಒಂದ್ ಒಂದ್ ತಾಯಿ, ಒಂದೇ ನಿಮಿಷ, ಒಂದೇ ನಿಮಿಷ ಅಮ್ಮ.
ಅದನ್ನ ಮ್ಯೂಟೇಶನ್ ಮಾಡ್ಬೇಕು ಸರ್ ನೀವು.
ಬೇಕಮ್ಮ, ಎಷ್ಟು ವರ್ಷ ಬೇಕಮ್ಮ?
ಸರ್, ಅದು ಮಾಡ್ಬೇಕು ಸರ್
ಇಷ್ಟು ವರ್ಷ ಆದ್ಮೇಲೆ
ಅಲ್ಲಲ್ಲ, ಎಷ್ಟು ವರ್ಷ ಬೇಕು ತಾಯಿ?
ಸರ್ ಅದು.
ಆಯ್ತು, ನಿಮ್ಮ ಆಸ್ತಿ ಆಗಿದ್ರೆ ನೀವು ಯಾಕೆ 100 ವರ್ಷ ಬಿಟ್ಕೊಟ್ರಿ? ఇప్పుడు your property, 100 years. ಒಂದು ಕಾನೂನಿದೆ ಮೇಡಮ್ ಅವರೇ, 30 ವರ್ಷಗಳ ಕಾಲ ಯಾವ ಮನುಷ್ಯ ಸ್ವಾಧೀನದಲ್ಲಿದ್ರೆ, ಅವನ ಕಂಟಿನ್ಯೂಸ್ ದಾಖಲೆ ಬಂದ್ರೆ ಅವನಿಗೆ ಆಕ್ಯುಪೆನ್ಸಿ ರೈಟ್ಸ್ ಅಲ್ಲಿ ಅವನೇ ಓನರ್ ತೀರ್ಮಾನ ಮಾಡಬೇಕು. ನೀವು 100 ವರ್ಷ ಜಮೀನು ಬಿಟ್ಬಿಟ್ಟು ಅವ್ರ ಖಾತೆ ಪಾಣಿ ಮಾಡಿ ಬ್ಯಾಂಕ್ ಸಾಲ ತಗೊಂಡ್ಮೇಲೆ ಇವತ್ತು ಬಂದು ನಮ್ದು ಅಂತ ಇದ್ರ ನೀವು, ಇದು ಸಮಂಜಸನಾ? ನನಗೆ ಸರ್ಕಾರ ಹೇಳ್ಬಿಡಿ, ಸರ್ಕಾರದ ಕಾನೂನು ಒಂದು ಕಡೆ, ಆದ್ರೆ ನಮ್ಮ ಆಸ್ತಿ ಆಗಿದ್ದಿದ್ರೆ, ನಿಮ್ಮ ಇಲಾಖೆ ಸೊತ್ತಾಗಿದ್ದಿದ್ರೆ ಅದನ್ನ ನೀವ್ಯಾಕೆ ರಕ್ಷಣೆ ಮಾಡ್ಕೊಳ್ಳಿಲ್ಲ? ನೀವ್ಯಾಕೆ 100 ವರ್ಷ ಬಿಟ್ರಿ? 100 ವರ್ಷ ಬಿಟ್ಟು ಆ ಜಮೀನನ್ನ ಸರ್ಕಾರದ ತಗೊಂಡು ಕಿಮ್ಮತ್ ಕಟ್ಟಿ 60 ವರ್ಷಗಳ ಕಂದಾಯ ಕಟ್ಟಿ ಆ ಜಮೀನನ್ನು ಡೆವಲಪ್ಮೆಂಟ್ ಮಾಡಿ ಬೋರ್ವೆಲ್ ಹಾಕಿ ಇಷ್ಟೆಲ್ಲ ಮಾಡಿದ್ಮೇಲೆ ಇವತ್ತು ಬಂದು ನೀವು ನಮ್ಮದು ಅಂತ ಇದ್ದೀರಾ. ಆಮೇಲೆ ಮೇಡಮ್ ಮುಂದುವರೆದು ಕಳೆದ ಬಾರಿ ಈ ಕೋಲಾರ ತಾಲೂಕಲ್ಲಿ ನರಸಾಪುರ ಈ ತರ ಈ ಒಂದು ವ್ಯಾಜ್ಯ ಶುರುವಾಯಿತು. ಆ ಶುರುವಾದಾಗ ನಾನು ಈ ನಮ್ಮ ಮಂಜು ಜೊತೆಗೆ ರಂಜೇಗೌಡರು 3 ಜನ ಹೋಗಿ ಗೌರವಾನ್ವಿತ ಅರಣ್ಯ ಮಂತ್ರಿಗಳನ್ನ ಅರಣ್ಯ ಭವನದಲ್ಲಿ ಮೀಟಿಂಗ್ ಮಾಡಿ, ಹಿಂದಿನ DCF ಏನೋ ಅಲ್ಲಿ ಮೇಲೇನೋ ಇದ್ರಲ್ಲ, ಏಳುಕೊಂಡು ಇದ್ರಲ್ಲ DCF, ಅವರನ್ನು ಸಭೆ ಕರೆಸಿದ್ವಿ.
ಹೇಳ್ಕೊಡಿ.
ನನ್ನ ಭಾಗದವರು ಜೊತೆಗೆ ಆ ಕೊಡಗಿನ ಭಾಗದ ಶಾಸಕರು ಕೂಡ ಎಲ್ಲ ಅಲ್ಲಿ ಬಂದ್ರು ಮೀಟಿಂಗ್. ಅವತ್ತು ಮಿನಿಸ್ಟರ್ ಸ್ಪಷ್ಟವಾಗಿ ಹೇಳಿದ್ರು DCF ಅವರಿಗೆ, ನೋಡಿ ಸಮಕ್ಷಮವಾಗಿ ಎಲ್ಲ ಕೂಡ ಯಾವುದೇ ಕಾರಣಕ್ಕೆ ಜಂಟಿ ಸರ್ವೆಗಳಾಗಿ ನಿರ್ದಿಷ್ಟವಾದ ಸರ್ವೆ ಆಗೋ ತನಕ ಯಾರೂ ಕೂಡ ರೈತರಿಗೆ ತೊಂದರೆ ಕೊಡಬಾರದು, ನಂಬರ್ 1. ನಂಬರ್ 2, 3 ಎಕರೆಗಿಂತ ಕೆಳಗೆ ಬಿಟ್ಟು, ಅಂದ್ರೆ 1 ಎಕರೆ, 1.5 ಎಕರೆ, 2 ಎಕರೆ, 3 ಎಕರೆ ಯಾರು ಸಣ್ಣ ರೈತ ಇದ್ದಾರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬಾರ್ದು ಅಂತ ಹೇಳಿ ನಾವು 3 ಜನ MLAಗಳಿದ್ವಿ, ಜೊತೆಗೆ ಕೊಡಗಿನ MLAಗಳಿದ್ರು. ಅವ್ರ ಸಮಕ್ಷಮದಲ್ಲಿ.
ಗೌರವಾಯುತ ಮಂತ್ರಿಗಳು ಆದೇಶ ಕೊಟ್ಟರು. ಒಂದು ಆದೇಶಕ್ಕೆ ಬೆಲೆ ಇಲ್ವಾ ಮೇಡಮ್ ಅವರೇ? ಏನ್ ಪ್ರತಿಯೊಬ್ಬ DCM ಆದೇಶ ಕೊಡ್ಬೇಕಾ? ಒಬ್ಬ DCMಗೆ ಈ ರಾಜ್ಯ ಸರ್ಕಾರದ ಮಂತ್ರಿಗಳು ಆದೇಶ ಕೊಟ್ರೆ ಅದು ಆದೇಶ ಆಗಲ್ವಾ? ಅದಕ್ಕೆ ಬೆಲೆ ಇಲ್ವಾ? ಹೇಳಿ, ಯಾಕೆ ಮಾಡಿದ್ರಿ ನೀವು ಅಂತ. ಇವತ್ತು ಆ ಲಾಸ್ ಮಾಡಿದ್ರೆ ಬಡವರಿಗೆ, ಆ ಲಾಸ್ ಅನ್ನ ನೀವು ಕಟ್ಕೊಡ್ತೀರಾ? ನೀವು ಪೇರ್ ಮಾಡ್ತೀರಾ?
ಅನುಮತಿ ಮೇರೆಗೆ ಒಂದೆರಡು ವಿಚಾರ ನಾನು ಹೇಳಿ ಬಯಸ್ತೀನಿ ಸರ್. ಯಾಕೆಂದ್ರೆ ಈಗ
ಸರ್, ನಿಮ್ಮ ಭಾಷಣ ನಾನು ಕೇಳಿದ್ದೀನಿ, ಒಂದ್ ಕಡೆ ಮಾತಾಡಿರೋದು ಬಹಳ ಸ್ಪಷ್ಟವಾಗಿ ಎಂಥ ಕಿವುಡಿಗೂ ಅರ್ಥ ಆಗೋ ರೀತಿ ನೀವು ಹೇಳಿದ್ದೀರ. ಅದು ಇವ್ರಿಗೆ ಅರ್ಥ ಆಗಲ್ಲ ಅಂದ್ರೆ ಹೇಗೆ ಸರ್?
ಇಲ್ಲ, ನಾನು ಈ ಸಂಬಂಧ ಸರ್ ರೈತರೆಲ್ಲ ಬಂದು ಅಪ್ರೋಚ್ ಮಾಡಿದಾಗ, ಆಮೇಲೆ ಶ್ರೀಲಂಗೇರ ವಿಚಾರ ಆಗ್ಬೋದು, ಹರಟಿ ವಿಚಾರ ಆಗ್ಬೋದು, ರೈತರು ಪ್ರತಿಭಟನೆ ಕೂಡ ಮಾಡಿ ನನಗೆ ಬಂದು ಮನವಿ ಕೊಟ್ಟಾಗ ಕೂಡ ನಾನು ಇಡೀ ನಮ್ಮ ಜಿಲ್ಲೆಯ ಎಲ್ಲ ಫಾರೆಸ್ಟ್ ಅಧಿಕಾರಿಗಳನ್ನ ಮೇಡಮ್ ಅವರ ಕರೆಸಿ ಎಲ್ಲರಿಗೂ ಮತ್ತು ನಮ್ಮ ರೆವಿನ್ಯೂ ಅಧಿಕಾರಿಗಳ ಜೊತೆ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಏನಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ರೈತರನ್ನ ಒಕ್ಕಲೆಬ್ಬಿಸೋ ಕೆಲಸ ಮಾಡಬಾರ್ದು.
ಮಾಡಬಾರ್ದು.
ಯಾತಕ್ಕೆ ಅಂದ್ರೆ ಇದುವರೆಗೂ ಅವ್ರೇನು ಹೇಳ್ತಾ ಇದ್ದಾರೆ, ಜಂಟಿ ಸರ್ವೆ ಕಾನೂನು ಪ್ರಕಾರ ನ್ಯಾಯಸಮ್ಮತವಾಗಿ ಆಗಿಲ್ಲ.
ಆಗಿಲ್ಲ.
ಜಂಟಿ ಸರ್ವೆ ಒಂದು ಕಡೆ ಆಗಿಲ್ಲ, ಇನ್ನೊಂದು ಕಡೆ ಏನಾಗಿದೆ, ಅವೆಲ್ಲ ಪಿ ನಂಬರ್ ಇದೆ ಸರ್. ಈಗ ಏನು ಮಾನ್ಯ ಶಾಸಕರು ತಾವು ಮತ್ತು ಬಂಗಾರಪೇಟೆಯವರು ಹೇಳ್ತಾ ಇದ್ದೀರಿ, ಕಳೆದ 50-60 ವರ್ಷದಿಂದ ಇವೆಲ್ಲವೂ ಕೂಡ ಸರ್ಕಾರದ ನಿಯಮ ಅನುಸಾರವಾಗಿ ಗ್ರಾಂಟ್ ಆಗಿ ಬಂದ್ಬಿಟ್ಟಿದೆ. ಆಮೇಲೆ ಅವರೆಲ್ಲರೂ ಸ್ವಾಧೀನದಲ್ಲಿದ್ದಾರೆ. ಆಮೇಲೆ ಅವ್ರ ಹೆಸರಿನಲ್ಲಿ ಅದೆಲ್ಲ ದುರಸ್ತು ಕೂಡ ಆಗಿದೆ. ಹೊಸ ನಂಬರ್ ಬಂದು ಅವ್ರು ಕೆಲವರೆಲ್ಲ ಇದ್ದಾರೆ, ಕೆಲವು ದುರಸ್ತು ಆಗಿಲ್ಲದೆ ಕೂಡ ಇದ್ದಾರೆ. ಇವೆಲ್ಲ ಇತ್ಯರ್ಥ ಆಗೋವರೆಗೂ ನೀವು ಯಾವುದೇ ಕಾರಣಕ್ಕೂ ಇಂತಹ ಈ ದೌರ್ಜನ್ಯಗಳಾಗಲಿ ಅಥವಾ ಈ ರೀತಿ ಒಕ್ಕಲೆಬ್ಬಿಸೋ ಕೆಲಸ ಮಾಡಬಾರ್ದು ಅಂತ ಹೇಳಿದ ಮೇಲೆ ನಿಲ್ಸಿದ್ದಾರೆ ಸರ್ ಅವರು. ಈಗ ಇಲ್ಲಿ ಸಮಸ್ಯೆ ಏನಾಗ್ತಿದೆ ಸರ್, ತಾವು ಹೇಳ್ತಾ ಅಲ್ಲ, ಜಡ್ಜ್ಮೆಂಟ್ ಕಾಪಿ ಕಳಿಸಿದ್ರಿ ನೀವು.
ನಾವು ನಿಲ್ಸಿಲ್ಲ ನೋಡಿ, ಅದನ್ನೇ ನಮ್ಮ ಇದನ್ನೂ ಕಳಿಸಿದ್ದೆ.
ಹೌದು.
ಆಯ್ತು, ನಾಲ್ಕು ಅದನ್ನು ಅದರಲ್ಲಿ ಒಂದು ರೂಲಿಂಗ್ ಬರ್ತದೆ, ಒಂದು ಚರ್ಚೆ ಆಗ್ತದೆ ಕೋಲಾರ ಇದಕ್ಕೆ ಜಮೀನು ಸಂಬಂಧಪಟ್ಟದ್ದು. ಅದನ್ನು ಮೇಡಮ್ ಅವ್ರಿಗೆ ಕಳಿಸ್ಕೊಟ್ಟಿದ್ದೀನಿ. ಹೈಕೋರ್ಟ್ ಜಡ್ಜ್ ಹೇಳ್ತಾರೆ, what is this, one department is against the other department. ಅವ್ರು ಹೇಳ್ತಾರೆ, if you can't take a right decision, I will make the pass the order in the court ಅಂತ ಹೇಳ್ತಾರೆ. ಆ ಹೈಕೋರ್ಟ್ ಜಡ್ಜ್ ಅಷ್ಟು ಸೀರಿಯಸ್ ಆಗಿ ಹೇಳ್ತಾರೆ, ಅದು ನಿಮ್ಗೆ ಅರ್ಥ ಆಗಿಲ್ಲ ಅಂತಂದ್ರೆ ನಾವು ಇನ್ನು ಯಾವ ರೀತಿ ಹೇಳ್ಬೇಕು? ಇಲ್ಲಿ ಎಷ್ಟೋ ವಿಚಾರ ಚರ್ಚೆ ಮಾಡೋದು, ಇಷ್ಟು ಅಧಿಕಾರಿಗಳು ಕೂತ್ಕೊಂಡು ನಿಮ್ಮ ಹತ್ರ ನಾವು ಮಾತಾಡ್ಬೇಕಾ? Actually you are wasting the entire officers time. ಅವ್ರ ಮೇಲೆ ಹಾಕಿರುವಂತಹ ಕೇಸುಗಳು ವಾಪಸ್ ತಗೋಬೇಕು. ಇವತ್ತೇನು ನೋಡಿ, ಇದಕ್ಕೆಲ್ಲ ನನ್ನ ಹತ್ರ ಆದೇಶಗಳಿದ್ದಾವೆ. ಇಲ್ಲಿ ತಹಸೀಲ್ದಾರ್ ಮೇಡಮ್ ಕೂಡ ಆದೇಶ ಮಾಡಿದ್ದಾರೆ. ADLR ಇವ್ರೇನು ಜಂಟಿ ಸರ್ವೆ ಅಂತ ಏನ್ ಹೇಳಿದ್ದಾರೆ, ನಾವು ಜಂಟಿ ಸರ್ವೆ ಮಾಡೇ ಇಲ್ಲ ಅಂತೇಳಿ ಅದಕ್ಕೆ ಅವ್ರು ಸ್ಟೇ ಕೊಟ್ಟಿರೋದು ಇದೆ, ಮತ್ತೆ ಕೋರ್ಟಲ್ಲಿ ಸ್ಟೇ ತಂದಿರೋದು ಇದೆ. ಇಷ್ಟೆಲ್ಲ ಇದ್ಮೇಲೆ ನೀವು ನಿಮ್ದು ಅಂತ ಆಗೋವರೆಗೂ ಆ ಜಮೀನು ಸುದ್ದಿಗೆ ಹೋಗ್ಬಾರ್ದು,
ಆ ಜಮೀನುಗಳಲ್ಲಿ ಆ ರೈತರು ವ್ಯವಸಾಯ ಮಾಡ್ಲಿಕ್ಕೆ ಅನುಕೂಲ ಮಾಡ್ಕೊಡ್ಬೇಕು.
ಅನುಕೂಲ ಮಾಡಿಕೊಡ್ಬೇಕು ನಿಮ್ದು ಅಂತ ನೀವು ಮಾಡ್ಕೊಳ್ಳಿ
ಯಾಕಂದ್ರೆ ನೀವು ದೌರ್ಜನ್ಯ ಇವತ್ತು ಹೋಗಿ ಪೊಲೀಸ್ ತಗೊಂಡೋಗಿ ನಿಮ್ಮ ಪೊಲೀಸ್ ಪ್ರೊಟೆಕ್ಷನ್ ಇಂದ ಅವ್ರನ್ನ ಹೊರಹಾಕಿದ್ರಲ್ಲ, ಆ ಬಡವರು ಮತ್ತೆ ಆ ಜಮೀನಲ್ಲಿ ವ್ಯವಸಾಯ ಮಾಡ್ಲಿಕ್ಕೆ, ಜೀವನ ಮಾಡ್ಲಿಕ್ಕೆ ತಾವು ಯಾವುದೇ ಕಾರಣ ತೊಂದರೆ ಕೊಡಕೂಡದು. ಪ್ಲೀಸ್ ಹಲೋ ಮಾಡ್ಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ.
ಅಗ್ನಿ ಮತ್ತೆ ಇದು ಹಟ್ಟಿಯಲ್ಲಿ ಸರ್, ಅಲ್ಲಿ ನಾವು 2024ರಲ್ಲಿ ನಾವು under Karnataka forest act 64A ಪ್ರಕಾರ ನಮ್ಮ ACS 3 ಸರ್ತಿ ನೋಟಿಸನ್ನು ಇಶ್ಯೂ ಮಾಡಿ ಕೋರ್ಟ್ನ ನಡೆಸಿದ್ದಾರೆ ಸರ್. ಸೊ ಕೋರ್ಟಲ್ಲಿ ನಡೆಸಿದಾಗ ಅವರು ದಾಖಲೆಗಳನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ ಸರ್. ಅದನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ಸೊ ಮೂಲತಃ ಯಾರು ಅದು ಎನ್ಕ್ರೋಚ್ ಮಾಡಿದ್ರು ಅವ್ರು ಯಾರೂ ಇರಲಿಲ್ಲ ಸರ್. ಆಮೇಲೆ ತಾವು ಹೇಳಿದ ಪ್ರಕಾರ 1980ರ ಹಿಂದೆನೇ ಅದು ಆಗಿದೆ, 1965 ಅಂತ ಸರ್. ಅಂಥವು 4 ಕೇಸುಗಳು ಮಾತ್ರ ಇದೆ ಸರ್. ಸೊ ಅದು ಉಳಿದಿದ ನಂತರ ಉಳಿದಿರೋರೆಲ್ಲರೂ ಈಗ 2020ರಿಂದ 2025ರವರೆಗೆ ಅದನ್ನ ಪರ್ಚೇಸ್ ಮಾಡ್ಕೊಂಡಿದ್ದಾರೆ ಸರ್. ಅದು ಕೋಲಾರ್ಗೆ ತುಂಬಾ ಹತ್ತಿರವಾಗಿರೋದ್ರಿಂದ ಲ್ಯಾಂಡು ತುಂಬಾ ಕ್ಲೋಸ್ ಟುಗೆದರ್ ಬೆಲೆ ಬಾಳುತ್ತೆ ಸರ್. ಈ ಮೂಲತಃ ರೈತರು ಅನ್ನೋದು ಅಲ್ಲಿ ಯಾರೂ ಇಲ್ಲ ಸರ್. ಅಲ್ಲಿ ಇದೆಲ್ಲ ಸಂಪೂರ್ಣ ರಿಯಲ್ ಎಸ್ಟೇಟ್ ಮಾಫಿಯಾ ಸರ್. ಅದು ಒಂದು ಇಂಚಿಗೂ ತುಂಬಾ ಕೋಟಿಗಟ್ಟಲೆ ಬೆಲೆ ಬಾಳುತ್ತೆ ಸರ್.
ಸರ್. ಈ ತರ ಉತ್ತರ ಇವ್ರು ಕೊಡಬಾರ್ದು ಸರ್.
ಮೇಡಮ್ ಅವರೇ, ಸರಿ ಅಣ್ಣ ಒಂದ್ ನಿಮಿಷ, ಅಣ್ಣ ಒಂದೇ
ಸರ್, ಈ ತರ ಉತ್ತರ ಕೊಟ್ಟರೆ ನಾವು ಒಪ್ಪೋದಿಲ್ಲ.
ಸರ್.
ನಿಮಿಷ,
This is not
ಆಮೇಲೆ ಅದು
ಅಣ್ಣ ಒಂದ್ ನಿಮಿಷ,
the right answer
joint
ಗೋವಿಂದಣ್ಣ ಒಂದ್ ನಿಮಿಷ, ಗೋವಿಂದಣ್ಣ ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್ ಅವರೇ
sir. ನೋಡಿ,
ಸರ್.
ನೋಡಿ, ನೀವು ಆ ಮಾತು
ಇರಿ. ಈಗ ನೋಡಿ, ನೀವೊಬ್ಬ ಇಲ್ಲ ಅಣ್ಣ ಒಂದ್ ನಿಮಿಷ, ನೀವೊಬ್ಬ ಜಿಲ್ಲಾ ಮಟ್ಟದ ಅಧಿಕಾರಿ ಮೇಡಮ್ ಅವರೇ, ಅಣ್ಣ ಒಂದ್ ನಿಮಿಷ ಅಣ್ಣ,
ಏನು ಆರೋಪ ಮಾಡ್ದಂಗೆ ಮಾಡ್ತೀರ ನೀವು. You losing
ಸರ್, ಅದು ಫಾರೆಸ್ಟ್ ಇರೋದ್ರಿಂದ ಸರ್,
ನಾವು ಗೋವಿಂದಣ್ಣ ಒಂದ್ ನಿಮಿಷ ಪ್ಲೀಸ್. ಮೇಡಮ್ ಅವರೇ, ಒಬ್ಬ ಜಿಲ್ಲಾ ಕೇಳಿ ಮೇಡಮ್ ಪ್ಲೀಸ್, ನನ್ನ ಭಾಗದ ನಾನು ಮಾಡ್ತೀನಿ ಕೇಳಿ.
ಸರ್ ಅದು ಫಾರೆಸ್ಟ್ ಇರೋದ್ರಿಂದ
ಒಬ್ಬ ಜಿಲ್ಲಾ ಅಧಿಕಾರಿ ತಾವು ಈ ತರ ಮಾತಾಡೋದು ತಪ್ಪು. How can ಯಾವ ತರ ಹೇಳ್ತೀರಿ ರಿಯಲ್ ಎಸ್ಟೇಟ್ ಅಂತ?
real estate ನಾವೇನು ರಿಯಲ್ ಎಸ್ಟೇಟ್ ಅವರ ನಾವು ಆ ಜಾಗದಲ್ಲಿ ಏನು ನಾವು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀವ.
ಏನು ಕೋಲಾರ ಹತ್ರ ಇದೆ ತಕ್ಷಣ ಮೇಡಮ್ ಅವರೇ, ಅಣ್ಣ ಒಂದ್ ನಿಮಿಷ, ನಾವು ಅಣ್ಣ ಒಂದ್ ನಿಮಿಷ ಅಣ್ಣ. ಮೇಡಮ್ ಅವರೇ, ಮೇಡಮ್ ಅವರೇ ನೋಡಿ, ಈ ಪದ ನೀವೇನ್ ಬಳಸ್ತಾ ಇದ್ದೀರಲ್ಲ, ಇದು ಬಹಳ ತಪ್ಪು ಪದ.
ಪೌಲ್ಟ್ರಿ ಫಾರಂ ಇರೋದು ಸರ್.
ಯಾಕಂದ್ರೆ ನಿಮ್ಮ ಒಂದು ವೇಳೆ ರೈತನಿಗೆ ಮಂಜೂರಾಗಿ, ಅಣ್ಣ ಒಂದ್ ನಿಮಿಷ ಏನಣ್ಣ, ನಾವು ಸ್ವಲ್ಪ ಕೂಲಾಗಿರ, ನಾವು ಒಂದ್ ನಿಮಿಷ ಮೇಡಮ್ ಅವರೇ, ಒಂದು ಬಾರಿ ಜಮೀನನ್ನು ಮಂಜೂರು ಮಾಡ್ಬೇಕಾದ್ರೆ ಆ ಮಂಜೂರಾದ ಸಮಿತಿಯಲ್ಲಿ ಫಾರೆಸ್ಟ್ ಇಲಾಖೆಯವರು ಕಡ್ಡಾಯವಾಗಿದ್ದು ನಮ್ದು ಅಭ್ಯಂತರ ಇಲ್ಲ ಅಂತೇಳಿ NOC ಕೊಟ್ಟಿರ್ತಾರೆ.
ಅಂದ್ರೆ ಇವರು ಸ್ವಾಮಿಸ್ ಬಗ್ಗೆ ಮಾಡಿರೋದು ನೋಡಿ ಸರ್, ಫಾರಂ ಇರೋ ಜಾಗ ರೋಡ್ ಇದೆ.
ನಾನು ಕೂಡ 12 ವರ್ಷದ ಶಾಸಕನಾಗಿ ಇವತ್ತು ಸಾವಿರಾರು ಎಕರೆ ಜಮೀನನ್ನು ಕೂಡ ಮಂಜೂರು ಮಾಡೋದ್ ಕೆಲಸವನ್ನು ಮಾಡಿದ್ದೇನೆ. ಇಲ್ಲಿ ತಾವೇಳೋ ಪ್ರಕಾರ ಜಮೀನು ಎಷ್ಟು ಬೆಲೆ ಬಾಳುತ್ತೆ ಅಂತ ಬೆಲೆ ಕಟ್ಟೋದಕ್ಕೆ ನೀವೇನು ಜಮೀನು ಖರೀದಿ ಮಾಡ್ತೀರಾ ಅಥವಾ ಸೇಲ್ ಮಾಡ್ತೀರಾ?
ಸರ್ ಅದನ್ನ ಪ್ರೊಟೆಕ್ಟ್
ನಿಮಗೂ ಅದಕ್ಕೆ ಸಂಬಂಧ?
ಮೇಡಮ್ ಕೇಳಿ ಮೇಡಮ್ ಪೂರ್ತಿ ಪ್ಲೀಸ್.
ಮಾಡ್ಬೇಕಾದ್ರೆ
ಮೂಲ ಮಂಜೂರಿ ಆದ್ಮೇಲೆ SC ST land ಆಗಿದ್ರೆ ಅವ್ರ ಹಂಟಿಲ್ಲ ಸರ್ಕಾರದ ಅನುಮೋದನೆಯಿಂದ ಪರಭಾರೆ ಮಾಡೋಂಗಿಲ್ಲ. ಒಂದ್ ವೇಳೆ ಜನರಲ್ ಕ್ಯಾಸ್ಟ್ ಮಂಜೂರಾಗಿದ್ರೆ 15 ವರ್ಷ ಆದ ನಂತರ ದುರಸ್ತಿ ಆದ ನಂತರ ಪರಭಾರೆ ಮಾಡಿರ್ತಾರೆ. ನಿಮ್ಗೇನ್ ನಷ್ಟ ಅದರಿಂದ? ಅದಾದ್ರೆ ಹೇಗೆ ನೀವೇ ಕ್ವಶನ್ ಮಾಡ್ತೀರಿ? ನಿಮ್ಮ ಮೂಲ ಪ್ರಶ್ನೆ ನಿಮ್ಮದು ಅನ್ಲಿಕ್ಕೆ ನೀವು ಸರ್ವೆ ಜಂಟಿ ಸರ್ವೆ ಮಾಡಬೇಕಾದಾಗ ನೋಟಿಸ್ ಕೊಟ್ಟಿದ್ದೀರಿ. ಆಯ್ತು, ಫಾರೆಸ್ಟ್ ಇಲಾಖೆ ಸಮಂಜಸವಾಗಿ ರೈತ ದಾಖಲೆ ಕೊಟ್ರೆ ಅದನ್ನು ಒಪ್ಪಿದ ಉದಾಹರಣೆ ಏನಾದ್ರೂ ಇದೆಯಾ? ಒಪ್ತೀರ ನೀವು? ಅದನ್ನು ಇಗ್ನೋರ್ ಮಾಡಿ ನೀವು ಇದೇ ಹಾಕ್ತಿ ಮೆನ್ಷನ್ ಮಾಡಿ ನಿಮ್ಮ ಆದೇಶ ಮಾಡಿದ್ದೀರಿ. ನನ್ನ ತಾಲೂಕಲ್ಲಿ ಕೂಡ ಈ ಮೂತ್ನೂರು, ಗುಲ್ಲಳ್ಳಿ ಈ ಭಾಗದಲ್ಲಿ ಕೂಡ ನೇಮಕಾವಸ್ಥೆ ನೋಟಿಸ್ ಕೊಡ್ತೀರಿ. ನಾವು ಡಾಕ್ಯುಮೆಂಟ್ ಕೊಟ್ರೆ ನಮ್ಮ ಡಾಕ್ಯುಮೆಂಟ್ ಅನ್ನ ನೀವು ಯಾವುದನ್ನು ಪರಿಗಣನೆ ತಗೊಳ್ಳೋದಿಲ್ಲ. ನೀವು ನಿಮ್ದು ಆಕ್ಟ್ ಏನಿದೆ ಅದನ್ನೇ ಬರೆದು ಆದೇಶ ಮಾಡ್ಕೊಂಡು ನಮ್ದು ಅಂತ ಹೇಳ್ತೀರಿ. ಈ ಪಾಯಿಂಟ್ ನಮ್ಗೆ ಯಾಕೆ ಬೇಕು? ಇಷ್ಟೇ ಮೇಡಮ್. ಈಗ ಗೌರವ ಜಿಲ್ಲಾ ರೀತಿಯಲ್ಲಿ ತಾವು ಇವತ್ತೇನು ಜಂಟಿ ಸರ್ವೆ ಆಗದೇನೆ ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ನೀವು ಬಡ ರೈತರ ಆಕ್ರಮಿಸಿದ್ದೀರಿ. ಆ ಜಮೀನಿನ ವಿಚಾರಕ್ಕೆ ತಾವು ಬಿಟ್ಕೊಡ್ಬೇಕು ಅಂತ ನಮ್ಮ ಒಕ್ಕರಲಿನ ಒಂದು ಪ್ರಶ್ನೆ.
ಸರ್, ಬಿಟ್ಕೊಡೋ ಪ್ರಶ್ನೆ ಇಲ್ಲ ಸರ್. ಅದು ಅವ್ರಿಗೆ ಯಾರಿಗೆ ತೊಂದರೆ ಆಗಿದೆ ಅವ್ರ court Sir,
ಹೇಗೆ ಹೇಳ್ತೀರಿ? How can you select that? That is our
ನೀವು
ಅವ್ರ court Sir, Sir court ಅಲ್ಲಿ ಅವರು ನನ್ನ ಪ್ರಶ್ನೆ ಮಾಡ್ಲಿ ಸರ್, ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಸರ್.
land. How can you select it? ಯಾಕೆ ಮೇಡಮ್? ಈ ಸರಿ ನೋ ನೋ ನೋ, ನೀವು ಕೇಳಿ, ನೀವು ಒಬ್ಬ ಅಧಿಕಾರಿ ಆದ ಮಾತ್ರಕ್ಕೆ ನೀವು ಇಷ್ಟ ತೀರ್ಮಾನ ಆಗೋದಿಲ್ಲ.
ಈಗ ನಾವು ಜಮೀನು ಒಪ್ಪಿಸ್ತಾ ನಾವು ಅದನ್ನ ಬಿಟ್ಕೊಡಕ್ ಆಗೋದಿಲ್ಲ ಸರ್. ಇಲ್ಲ ಸರ್, ನಾನು ಸರ್ ಆಕ್ಟ್ ಪ್ರಕಾರ ನಾನು ಮಾತಾಡ್ತಾ ಇದ್ದೀನಿ ಸರ್.
ನಮಗೂ ಕೂಡ ಮೇಡಮ್ ಇಲ್ಲಿ ಕೇಳಿ, ಮೇಡಮ್ ಇಲ್ಲಿ ಕೇಳಿ ಮೇಡಮ್, ದಯಮಾಡಿ ಪ್ಲೀಸ್. ನಮಗೂ ಕೂಡ ಸರ್ಕಾರದ ಕಂದಾಯ ಅಧಿಕಾರಿಗಳೇ ಹಕ್ಕುಪತ್ರ ಕೊಟ್ಟಿದ್ದಾರೆ, ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ಪಾಣಿ ಕೊಟ್ಟಿದ್ದಾರೆ. ಆ ದಾಖಲೆಗೆ ಬೆಲೆ ಇಲ್ವಾ?
ಸರ್, ಅದೆಲ್ಲ ಕೋರ್ಟ್ ಅಲ್ಲಿ ನಾವು ಇತ್ಯರ್ಥ ಮಾಡ್ಕೊಂಡಿದ್ವಿ ಸರ್.
ಯಾಕೆ ಕೋರ್ಟು? ಹೌದು ಮೇಡಮ್, ನಿಮ್
ಸರ್, ಅವರು ಅಪೀಲ್ಗೆ ಹೋಗ್ಬೋದಾಗಿತ್ತು ಸರ್ ಮೇಲೆ ಕೋರ್ಟ್ಗೆ, ಅದು ಹೋಗಿದ್ದಾರೆ. ಅವ್ರದ್ದು ಯಾವ್ದು ಕೇಸ್ಗಳನ್ನ ನಾವು ಟಚ್ ಮಾಡಿಲ್ಲ ಸರ್, ಅವ್ರ ಭೂಮಿಗಳನ್ನ ನಾವು ಟಚ್ ಮಾಡಿಲ್ಲ ಸರ್.
ಮೇಡಮ್ ಪ್ಲೀಸ್, ಮೇಡಮ್ ಪ್ಲೀಸ್, ಒಂದು ಮಾತು ಮೇಡಮ್, ನಿಮ್ಮದು ಅನ್ಲಿಕ್ಕೆ ಜಂಟಿ ಸರ್ ಯಾವತ್ತು ಮಾಡಿದ್ರಿ ನೀವು?
ಯಾರು ಸರ್, ಅದು ಜಂಟಿ ಸರ್ವೆನೂ ಆಗಿದೆ ಸರ್, ಮತ್ತೆ
ಇಲ್ಲ, ಆಗಿಲ್ಲ, ಆಗಿಲ್ಲ,
ಪಾಣಿಯಲ್ಲಿ.
ಆಗಿದೆ ಸರ್. ಅದಕ್ಕೆ
ಆಗಿಲ್ಲ. ಅದು ನಿಮ್ಮ ಕಪೋಲ ಕಲ್ಪಿತ ದಾಖಲೆಗಳು.
ಇಲ್ಲ, ಖಂಡಿತ ಇಲ್ಲ ಸರ್, ಇಲ್ಲ ಆಗಿದೆ ಸರ್.
ಇಲ್ಲ, ಆಗಿಲ್ಲ. ಹೇಳಿ ಒಂದೇ ನಿಮಿಷ ಸರ್, ಡಿ ಅವರೇ ಒಂದ್ ನಿಮಿಷ
ಅವ್ರು ಆಗಿರೋದನ್ನೇ ಅದ್ರಲ್ಲಿ ಸರ್, ಅದು ನ್ಯೂನತೆ Photos ಎಲ್ಲನೂ ನಮ್ಮ ಹತ್ರ ಇದೆ ಸರ್. ಸುಮ್ಮನೆ ನಮಗೂ ಈ ತರ ಎನ್ಕ್ರೋಚ್ಮೆಂಟ್ ಎವಿಕ್ಷನ್ ಮಾಡೋದ್ರಿಂದ ನಮ್ಗೇನು ಕಿರೀಟ ಬರಲ್ಲ ಸರ್. ಈ ತರ ಬೈಸ್ಕೊಳ್ಳೋದು ನಮ್ಗೇನು ಇಲ್ಲ sir.
Madam, ನಾವ್ ಯಾರನ್ನೂ ಬೈತಾ ಇಲ್ಲ, please ದಯಮಾಡಿ.
So we'll also face, ಇಲ್ಲ sir, we also face the issue sir.
madam.
ನಾವು ಕೋಲಾರದಲ್ಲಿ.
ಮೇಡಮ್, ಒಂದು ನಿಮಿಷ, ನಾನು ಹೇಳ್ತೀನಿ ಸರ್.
Sir, MP sir.